ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ತಿರುಗಿ ಕನ್ಯತ್ವವನ್ನು ಪಡೆದ ಮಾಧವಿಯೊಡನೆ ಗಾಲವನು ಉಶೀನರನೆಂಬ ರಾಜನಲ್ಲಿಗೆ ಬಂದು ತನ್ನ ಕಾರ್ಯೋದ್ದೇಶವನ್ನು ತಿಳಿಸಿದುದು. ಅವನು ತನ್ನಲ್ಲಿದ್ದ 200 ಕುದುರೆಗಳನ್ನು ಕೊಡುವುದಾಗಿ ಒಪ್ಪಿ ಮಾಧವಿಯನ್ನು ಪರಿಗ್ರಹಿಸಿ ಶಿಖಿ ಎಂಬ ಅಥವಾ ಶಿಬಿ ಎಂಬ ಪುತ್ರನನ್ನು ಪಡೆದು ಆ ಕನ್ಯೆಯನ್ನು ತಿರುಗಿ ಗಾಲವನಿಗೆ ಕೊಟ್ಟುದು. ಗಾಲವನು ಗರುಡನ ಬಳಿಗೆ ಬಂದುದು ಎಂಬ 118ನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದರು ಈ ಕಥಾಭಾಗವನ್ನು ಹೇಳುತ್ತಿರುವರು ದುರ್ಯೋಧನನಿಗೂ ಹಾಗೂ ಇತರ ಕೌರವ ಪ್ರಮುಖರಿಗೂ. ಕೌರವರಾಜ ಕೇಳು, ಆಮೇಲೆ ಮಾಧವಿಯು ತಾನು ಗಾಲವನಿಗೆ ಕೊಟ್ಟಿದ್ದ ಮಾತಿಗೆ ಬದ್ಧಳಾಗಿ ಆ ರಾಜ ಸಂಪತ್ತನ್ನೆಲ್ಲ ತಿರುಗಿ ತೊರೆದು, ರಾಜ ಸಂಪತ್ತನ್ನೆಲ್ಲ ತೊರೆದು ತಿರುಗಿ ಕನ್ಯಾ ಭಾವದಿಂದ ಗಾಲವನ ಹಿಂದೆ ಹೊರಟಳು. ವಿಶೇಷವಾಗಿ ಗಮನಿಸಿ, ಪುರುಷರಿಗೆ ಸಾಮಾನ್ಯವಾಗಿ ಆಸ್ತಿ, ಹಣ, ವೈಭವ ಇವುಗಳಲ್ಲಿ ಇರುವಂತಹ ದುರಾಸೆ ಸ್ತ್ರೀಯರಲ್ಲಿ ಇರುವುದು ಕಡಿಮೆ. ಹಾಗೆಂದು ಎಲ್ಲ ಸ್ತ್ರೀಯರೂ ಎಲ್ಲ ಪುರುಷರು ಹೀಗೆ ಇರುತ್ತಾರೆಂದು ಅರ್ಥವಲ್ಲ. ಸ್ತ್ರೈಣ ಸ್ವಭಾವದಿಂದ ಇರುವವಳಿಗೆ ಈ ಜಗತ್ತಿನ ಕುರಿತಾಗಿ ವಿರಕ್ತಿಯೇ ಹೆಚ್ಚು. ಇಲ್ಲಿ ಮಾಧವಿಯು ಇಬ್ಬರು ಚಕ್ರವರ್ತಿಗಳ ಬಳಿಗೆ ಇದ್ದರು. ಅವರಿಂದ ಏನನ್ನು ಆಶಿಸದೆ ತನ್ನ ಈಗ ಪ್ರಸ್ತುತ ಸಮಯದಲ್ಲಿ ತನ್ನ ತಂದೆಗೆ ಸಮಾನನಾಗಿರುವಂತಹ ಗಾಲವ ಮಹರ್ಷಿಯು ಬಂದು ಕೇಳಿದೊಡನೆ ಆ ಎಲ್ಲ ಸಕಲ ಸಂಪತ್ತನ್ನು ತೊರೆದು ಹೊರಟು ಬಿಡುತ್ತಾಳೆ. ಗಾಲವನು ತನ್ನ ಕಾರ್ಯವನ್ನು ಕುರಿತು ಮುಂದೇನು ಮಾಡಬೇಕೆಂದು ತನ್ನಲ್ಲಿ ತಾನು ಚಿಂತಿಸುತ್ತಾ ಅಲ್ಲಿಂದ ಭೋಜನಗರದಲ್ಲಿ ಉಶೀನರ ರಾಜನನ್ನು ಕಾಣಬೇಕೆಂದು ಬಂದನು. ಅಲ್ಲಿ ರಾಜನನ್ನು ಕಂಡು, ಓ ರಾಜೇಂದ್ರ, ನನ್ನಲ್ಲಿ ಈ ಕನ್ಯೆಯೊಬ್ಬಳಿರುವಳು. ಇವಳಿಂದ ನೀನು ಮುಂದೆ ಚಕ್ರವರ್ತಿಗಳಾಗಿ ಆಳತಕ್ಕ ಇಬ್ಬರು ಕುಮಾರರನ್ನು ಪಡೆಯಬಹುದು. ಅಂತಹ ಪುತ್ರ ಸಂತಾನದಿಂದ ನೀನು ಇಹಲೋಕದಲ್ಲಿಯೂ ದೇಹಾವಸಾನದಲ್ಲಿ ಪರಲೋಕದಲ್ಲಿಯೂ ಕೃತಾರ್ಥನಾಗಬಹುದು. ಇವಳ ಗರ್ಭದಲ್ಲಿ ನಿನಗೆ ಜನಿಸುವ ಪುತ್ರರಾದರೂ ಸಾಮಾನ್ಯರೆಂದು ತಿಳಿಯಬೇಡ. ಅವರಿಬ್ಬರು ಚಂದ್ರ ಸೂರ್ಯರಿಗೆ ಸಮಾನ ತೇಜಸ್ಸುಳ್ಳವರಾಗಿ ಜನಿಸುವರು. ಸಮಸ್ತ ಧರ್ಮಗಳನ್ನು ಬಲ್ಲ ಓ ರಾಜೇಂದ್ರನೇ, ಇವಳಿಗಾಗಿ ನೀನು ಕೊಡಬೇಕಾದ ಶುಲ್ಕವೇನೆಂಬುದನ್ನು ತಿಳಿಸುವೆನು ಕೇಳು. ಚಂದ್ರನಂತೆ ಮೈಯೆಲ್ಲ ಬಿಳುಪಾಗಿ ಒಂದು ಕಿವಿಯಲ್ಲಿ ಮಾತ್ರ ಕಪ್ಪುಳ್ಳ 400 ಕುದುರೆಗಳನ್ನು ನನಗೆ ಕೊಟ್ಟರೆ ಸಾಕು.
ಅವುಗಳನ್ನು ಈಗ ನಾನು ಕೋರುವುದು ನನ್ನ ಗುರುವಿಗಾಗಿಯೇ ಹೊರತು ನನಗೆ ಆ ಕುದುರೆಗಳಿಂದ ಆಗಬೇಕಾದುದೇನೂ ಇಲ್ಲ. ನಿನಗೆ ಇದು ಸಾಧ್ಯವಾದರೆ ಏನೇನು ವಿಚಾರವಿಲ್ಲದೆ ಆ ಕಾರ್ಯವನ್ನು ಬೇಗನೆ ನಡೆಸು. ಹೇಗಿದ್ದರೂ ನೀನು ಮಕ್ಕಳಿಲ್ಲದವನು. ನಾನು ಕೇಳಿದಷ್ಟು ಕುದುರೆಗಳನ್ನು ಕೊಟ್ಟು ಇವಳನ್ನು ವರಿಸುವುದಾದರೆ ಇದರಿಂದ ನಾವಿಬ್ಬರು ಕೃತಕೃತ್ಯರಾಗುವೆವು. ಅನಪತ್ಯನಾದ ನೀನು ಉದ್ಧತನಾಗಿ ನನ್ನನ್ನು ಉದ್ಧರಿಸು. ಪುತ್ರ ಫಲವನ್ನು ಪಡೆದವನು ಸ್ವರ್ಗದಿಂದ ಎಂದಿಗೂ ಅಧೋಗತಿಗೆ ತಳ್ಳಲ್ಪಡಲಾರನು ಎಂದನು. ಹೀಗೆ ಇನ್ನೂ ಬೇರೆ ಬೇರೆ ನೀತಿ ಧರ್ಮಗಳನ್ನು ಬೋಧಿಸಿದ ಆ ಗಾಲವನ ಮಾತನ್ನು ಕೇಳಿ ಉಶೀನರನು, ಹೋ ಬ್ರಾಹ್ಮಣೋತ್ತಮ, ನೀನು ಹೇಳಿದುದನ್ನೆಲ್ಲ ಕೇಳಿದೆನು. ನಿನ್ನ ಮಾತುಗಳೆಲ್ಲ ವಾಸ್ತವವೇ. ನಮ್ಮ ಉದ್ದೇಶವಿದ್ದಂತೆಲ್ಲ ನಡೆಯುವುದು ಹೇಗೆ ಸಾಧ್ಯವು? ದೈವವು ಬಲವತ್ತರವಾದುದಲ್ಲವೇ? ನೀನು ಹೇಳಿದಂತೆ ನಡೆಯಲು ನನಗೆ ಆಶೆ ಇದ್ದರೂ ನನ್ನಲ್ಲಿ ನೀನು ಕೋರಿದ ಲಕ್ಷಣವುಳ್ಳ ಕುದುರೆಗಳೇನೋ 200 ಮಾತ್ರವೇ ಇರುವವು. ಬೇರೆ ಸಾವಿರಾರು ಉತ್ತಮಾಶ್ವಗಳು ನನ್ನ ದೇಶದಲ್ಲಿ ಎಲ್ಲೆಲ್ಲಿಯೂ ಸುತ್ತುತ್ತಿರುವವು. ಇದ್ದು ಫಲವೇನು? ನಾನು ನನ್ನಲ್ಲಿರುವ ಆ 200 ಕುದುರೆಗಳನ್ನು ಕೊಟ್ಟು ಇವಳಲ್ಲಿ ಒಬ್ಬ ಪುತ್ರನನ್ನು ಮಾತ್ರ ಪಡೆಯುವೆನು. ಇವಳಿಂದ ಇದಕ್ಕೆ ಮೊದಲು ಪುತ್ರವಂತರಾದ ಇತರರ ಭಾಗ್ಯವೇ ನನಗೂ ಲಭಿಸಿದರೆ ಸಾಕು. ಉಳಿದ 200 ಕುದುರೆಗಳಿಗೆ ಬದಲಾಗಿ ನೀನು ನನ್ನಿಂದ ಹಣವನ್ನು ಪಡೆಯುವ ಹಾಗಿಲ್ಲ. ನನ್ನಲ್ಲಿರುವ ಹಣವು ನನ್ನ ಪ್ರಜೆಗಳ ಕ್ಷೇಮ ಕಾರ್ಯಕ್ಕೆ ತಕ್ಕಷ್ಟೇ ಇರುವುದು. ನನ್ನ ಸುಖಕ್ಕಾಗಲಿ ಭೋಗಕ್ಕಾಗಲಿ ಆ ಹಣವು ಉಪಯೋಗಿಸಲ್ಪಡತಕ್ಕುದಲ್ಲ. ಯಾವ ರಾಜನು ಪ್ರಜೆಗಳಿಂದ ಲಭಿಸುವ ಹಣವನ್ನು ತನ್ನ ಇಷ್ಟಾನುಸಾರವಾಗಿ ಭೋಗಿಸುವುದಕ್ಕೆ ಯತ್ನಿಸುವನು ಅವನಿಗೆ ಧರ್ಮವಾಗಲಿ ಯಶಸ್ಸಾಗಲಿ ಬರಲಾರದು. ಆದುದರಿಂದ ಓ ವಿಪ್ರೋತ್ತಮ, ದೇವಸ್ವರೂಪಿಣಿಯಾದ ಈ ಕನ್ಯೆಯನ್ನು ಒಂದೇ ಒಂದು ಸಂತಾನಕ್ಕಾಗಿ ಮಾತ್ರ ನನಗೆ ಬಿಟ್ಟುಕೊಡು ಎಂದನು. ಈ ಮಾತನ್ನು ಕೇಳಿ ಗಾಲವನು ಆ ರಾಜನ ಪ್ರಾಮಾಣಿಕತೆಗೆ ಮೆಚ್ಚಿ ಆ ಕನ್ಯೆಯನ್ನು ಅವನಲ್ಲಿ ಬಿಟ್ಟು ಹೊರಟು ಹೋದನು. ಇತ್ತಲಾಗಿ ಉಶೀನರನು ಪುಣ್ಯಶಾಲಿಯು ಸಂಪತ್ತನ್ನು ಅನುಭವಿಸುವಂತೆ ಪರಮ ಸುಂದರಿಯಾದ ಆ ಮಾಧವಿಯನ್ನು ಪಡೆದು ಅವಳೊಳಗೆ ಇಷ್ಟ ಬಂದ ರಮ್ಯ ಸ್ಥಳಗಳಿಗೆಲ್ಲ ಹೋಗಿ ವಿನೋದಿಸುತ್ತಿದ್ದನು. ಪರ್ವತ ಗುಹೆಗಳು, ನದಿ ತೀರಗಳು, ವಿಚಿತ್ರ ಉದ್ಯಾನಗಳು, ವನಗಳು, ಉಪವನಗಳು, ಉಪ್ಪುಡಿಗೆಯ ಮನೆಗಳು, ಪ್ರಾಸಾದಗಳು, ಜಲಪಾತಗಳು, ಗರ್ಭಗೃಹಗಳು, ವಿಮಾನಗಳು ಮುಂತಾದ ಸ್ಥಳಗಳಲ್ಲಿ ಅವಳೊಡನೆ ರಮಿಸುತ್ತಿದ್ದನು. ಹೀಗಿರಲು ಸ್ವಲ್ಪ ಕಾಲದಲ್ಲಿಯೇ ಅವನಿಗೆ ಆ ಮಾಧವಿಯ ಗರ್ಭದಲ್ಲಿ ಬಾಲಸೂರ್ಯ ಸಮಾನನು ರಾಜಶ್ರೇಷ್ಠನೂ ಆದ ಪುತ್ರನೊಬ್ಬನು ಜನಿಸಿದನು. ಆ ಪುತ್ರನೇ ಶಿಬಿ ಎಂಬ ಹೆಸರಿನಿಂದ ಪ್ರಖ್ಯಾತನಾದನು. ಉಶೀನರನಿಗೆ ಈ ಪುತ್ರ ಸಂತಾನವಾದುದನ್ನು ಕೇಳಿದೊಡನೆಯೇ ಗಾಲವನು ಅವನಲ್ಲಿಗೆ ಬಂದು ತಾನು ಬಿಟ್ಟು ಹೋಗಿದ್ದ ಕನ್ಯೆಯನ್ನು ತಿರುಗಿ ಕರೆದುಕೊಂಡು ಗರುತ್ಮಂತನ ಬಳಿಗೆ ಬಂದನು. ಇದು 118ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.